ನೋಡಿ ಫ್ರೆಂಡ್ಸ್, ಇದು ಕೋಣನಕುಂಟೆ ಕ್ರಾಸಲ್ಲಿ ಪುಟ್ಟರಾಜನವ್ರ ಹತ್ರ ತಗೊಬಂದಿರೋ ಗೋಬಿ. ನಾವು ತಗೊಬಂದು ತಿಂತಾ ಇರಬೇಕಾದ್ರೆ ಈರುಳ್ಳಿ ಅಂತ ನೋಡಿಕೊಂಡು ಜಸ್ಟ್ ಮಿಸ್ ಆಗಿ ಒಂದು ಹುಳ ಸಿಕ್ತು. ನಾವು ಅವನಿಗೂ ಕೇಳಿದ್ವಿ, ಅವನು ಯಾರಿಗೂ ಹೇಳ್ಬೇಡಿ ಪ್ಲೀಸ್, ದಯವಿಟ್ಟು ನನ್ನ ವ್ಯಾಪಾರ ಹಾಳಾಗುತ್ತೆ ಅಂತ ಹೇಳ್ತಿದ್ದಾನೆ. ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ಇದನ್ನು ತೋರಿಸ್ತೀನಿ ಕ್ಲೀನಾಗಿ. ಆ ಗೋಬಿನ ಇಷ್ಟು ದಪ್ಪ ಹುಳ ಇದೆ ಗೋಬಿಲಿ ನೋಡಿ. ತಿನ್ನೋರು ಯೋಚನೆ ಮಾಡಿ ಒಂದು ನಿಮಿಷ, ಏನೇ ಆದ್ರೂ ಯೋಚನೆ ಮಾಡ್ಕೊಂಡು ತಿನ್ನಿ. ಕರೆಕ್ಟಾಗಿದೆಯಾ ನಾವು ತಿನ್ನೋ ವಸ್ತು ಕರೆಕ್ಟಾಗಿದೆಯಾ, ಇಲ್ಲ ನಾವು ತಿನ್ನೋ ಆಹಾರ ಕರೆಕ್ಟಾಗಿದೆಯಾ, ಅದು ಕರೆಕ್ಟಾಗಿದೆಯಾ ಇಲ್ಲ ನೀಟಾಗಿದೆಯಾ, ಅವ್ರು ತೊಳಿತಿದಾರ ಮಾಡ್ತಿರೋದು ನೋಡ್ಕೊಂಡು ತಿನ್ನಿ ಫ್ರೆಂಡ್ಸ್. ನೋಡಿ, ಈ ಹುಳ ತಿಂದರೆ ಜನಕ್ಕೆ ಏನಾಗಬಾರ್ದು? ಮಕ್ಕಳು ಮರಿಯಿಂದ ಇದ್ದು ವಯಸ್ಸಾದವ್ರಿಗೂ ಗೋಬಿ ಇಷ್ಟಪಡ್ತಾರೆ. ಆದ್ರೆ ಈ ಥರ ಮಾಡಿ ಅಂತ ಯಾರು ಹೇಳ್ತಾರಾ? ಅವ್ರು ಕೊಡೋ ಕಾಸನ್ನ ನಾವು ಕೊಟ್ಬಿಟ್ಟು ಹಾಸ್ಪಿಟ್ಲಿಗೂ ಕಾಸು ತೊಗೊಂಡೋಗಿ ಇಡಬೇಕಾ? ನೋಡಿ, ಶೇರ್ ಮಾಡಿ ಎಲ್ಲರಿಗೂ. ಈ ಥರ ಮೋಸ ಮಾಡ್ತಾ ಇದಾರೆ. ಏನೇ ಮಾಡಿದ್ರು ಹೈಜೆನಿಕ್ ಮಾಡಲಿ. ಅವ್ರು ಕೊಡೋ ಕಾಸಿಗೆ ನಾವೇನು ಮೋಸ ಮಾಡ್ತಿಲ್ಲ, ಆದರೆ ಈ ಥರ ತಿನ್ನಿಸ್ಬೇಡಿ ಯಾರಿಗೂ ಜನಗಳಿಗೆ. ಇಷ್ಟು ಹೇಳ್ತೀನಿ ಫ್ರೆಂಡ್ಸ್.